ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳು. ಇವತ್ತಿನ ಕತೆ ನಾದದ ಮಹಿಮೆ. ಜಾಸ್ತಿ ಟೈಮ್ ವೇಸ್ಟ್ ಮಾಡದೆ ನೇರವಾಗಿ ಕತೆ ಕಡೆ ಹೋಗ್ಬಿಡೋಣ. ಕತೆ ಹೀಗಿದೆ. ಬಹಳ ಹಿಂದಿನ ಕಾಲದ ವಿಷಯ. ಹಿಮಾಲಯ ಪ್ರದೇಶದಲ್ಲಿ ಒಂದು ಸುಂದರವಾದ ಹಳ್ಳಿ ಇತ್ತು. ಸುತ್ತಮುತ್ತಲೂ ಹೊಲ ಗದ್ದೆಗಳು, ಅರಣ್ಯ ಪ್ರದೇಶಗಳು ಸುಂದರವಾಗಿ ಕಂಗೊಳಿಸುತ್ತಿದ್ದವು. ಹಳ್ಳಿಯ ದಡದಲ್ಲಿಯೇ ಗಂಗಾನದಿ ಕೂಡ ಕಲಕಲ ನಿನಾದದೊಂದಿಗೆ ಹರಿಯುತ್ತಿದ್ದಳು. ಪ್ರಕೃತಿ ದೇವಿಯ ಪೂರ್ಣ ಕೃಪೆ ಆ ಪ್ರದೇಶದ ಮೇಲೆ ಬಿದ್ದಿತ್ತು. ಆ ಹಳ್ಳಿಯಲ್ಲಿ ಒಬ್ಬ ಪ್ರಸಿದ್ಧನಾದ ರೈತನಿದ್ದನು. ಅವನಿಗೆ ಮೂವರು ಮಕ್ಕಳಿದ್ದರು. ಆ ರೈತ ವ್ಯವಸಾಯದಲ್ಲಿ ತುಂಬಾ ಕುಶಲನಾಗಿದ್ದನು. ತನ್ನಂತೆಯೇ ತನ್ನ ಮಕ್ಕಳು ಕೂಡ ವ್ಯವಸಾಯದಲ್ಲಿ ಕುಶಲರಾಗಬೇಕೆಂದು ಅವನ ಅಪೇಕ್ಷೆಯಾಗಿತ್ತು. ಎಲ್ಲರನ್ನೂ ಹೊಲ ಗದ್ದೆಗಳಿಗೆ ಕರೆದೊಯ್ದು ವ್ಯವಸಾಯದ ರಹಸ್ಯವನ್ನು ಕಲಿಸುತ್ತಿದ್ದ. ಹಿರಿಯ ಇಬ್ಬರೂ ಮಕ್ಕಳು ವ್ಯವಸಾಯ ಮಾಡುತ್ತಾ ಮಾಡುತ್ತಾ ಅದರಲ್ಲಿ ಕುಶಲಿಗರಾದರು. ಆದರೆ ಕಿರಿಯವನಿಗೆ ಮಾತ್ರ ವ್ಯವಸಾಯ ತಲೆಗೆ ಹತ್ತಲಿಲ್ಲ. ಅದರಲ್ಲಿ ಸ್ವಲ್ಪವೂ ಕೂಡ ಆಸಕ್ತಿ ಬರಲಿಲ್ಲ. ಎಷ್ಟು ದಿನಗಳಾದರೂ ವ್ಯವಸಾಯದ ಕೆಲಸಗಳನ್ನು ಕಲಿಯುವುದು ಅವನಿಂದಾಗಲಿಲ್ಲ. ಅವನು ವ್ಯವಸಾಯಕ್ಕೆ ನಾಲಾಯಕೆಂದು ತೀರ್ಮಾನಿಸಿದ ತಂದೆ ಅವನನ್ನು ದನ ಮೇಯಿಸಲು ನೇಮಿಸಿದನು. ಕಿರಿಯವನು ದಿನವೂ ಬೆಳಗ್ಗೆ ದನಗಳನ್ನು ಹೊಡೆದುಕೊಂಡು ಗಂಗಾ ನದಿಯ ದಡಕ್ಕೆ ಹೋಗುತ್ತಿದ್ದ. ಹಸುಗಳನ್ನು ಮೇಯಲು ಬಿಟ್ಟು ತಾನೊಂದು ಮರದ ಕೆಳಗಡೆ ಕುಳಿತುಕೊಂಡು ನಿದ್ರೆ ಮಾಡುತ್ತಿದ್ದ. ಸಂಜೆಯ ಹೊತ್ತಿನಲ್ಲಿ ಎದ್ದು ಹಸುಗಳನ್ನು ಹೊಡೆದುಕೊಂಡು ಮನೆಗೆ ಬರುತ್ತಿದ್ದ. ಹಸುಗಳಿಗೆಲ್ಲ ಈ ಪದ್ಧತಿ ಅಭ್ಯಾಸವಾಗಿ ಹೋಗಿತ್ತು. ಅವು ಮೇಯಲು ಎಲ್ಲಿಗೇ ಹೋದರೂ ಸಂಜೆಯ ಹೊತ್ತಿಗೆ ಇವನು ಮಲಗಿದ ಸ್ಥಳದ ಕಡೆ ಬಂದು ನಿಂತು ಬಿಡುತ್ತಿದ್ದವು. ಅವುಗಳನ್ನು ಹೊಡೆದುಕೊಂಡು ಕಿರಿಯವನು ಮನೆಗೆ ಬರುತ್ತಿದ್ದನು. ಇದು ಅವನ ನಿತ್ಯದ ಕಾರ್ಯಕ್ರಮವಾಗಿತ್ತು. ಒಂದು ದಿನ ಅವನು ಎಂದಿನಂತೆ ಆ ಮರದ ಕೆಳಗಡೆ ನಿದ್ರಿಸುತ್ತಿದ್ದ. ಆಗ ಮೇಲಿನಿಂದ ಮೈ ಮೇಲೆ ಏನೋ ಬಿದ್ದಂತಾಯಿತು. ಎದ್ದು ನೋಡಿದರೆ ಒಂದು ಬಿದಿರಿನ ಆಕಾರದ ಕೊಳಲು ಅದಾಗಿತ್ತು. ಅದನ್ನು ನೋಡಿ ಅವನಿಗೆ ಆಶ್ಚರ್ಯವಾಯಿತು. ಅದು ಎಲ್ಲಿಂದ ಬಂತು, ಹೇಗೆ ಬಂತು ಅಂತ ಅವನಿಗೆ ಅರಿವಾಗಲಿಲ್ಲ. ಯಾರಾದರೂ ಅದನ್ನು ಮೇಲಿಂದ ಎಸೆದರೆಂದು ಹುಡುಕಾಡಲು ಶುರು ಮಾಡಿದ. ಆದರೆ ಎಲ್ಲಿಯೂ ಏನೂ ಸಿಗಲಿಲ್ಲ. ಆಗ ಆ ಕೊಳಲನ್ನು ತೆಗೆದುಕೊಂಡು ಆ ಕಿರಿಯವನು ಬಾರಿಸಲಾರಂಭಿಸಿದನು. ಅದರಿಂದ ತುಂಬಾ ಇಂಪಾದ ಸ್ವರ ಹೊರಬಿದ್ದಿತು. ಅದನ್ನು ಕೇಳಿದ ಪಶು ಪಕ್ಷಿಗಳು ಎಲ್ಲ ಅಲ್ಲೇ ಮಂತ್ರಮುಗ್ಧರಾಗಿ ನಿಂತು ಬಿಟ್ಟವು. ಕಿರಿಯವನಿಗೂ ಅದರಿಂದ ತುಂಬಾ ಆನಂದವಾಯಿತು. ತನಗೆ ಬೇಸರ ಕಳೆಯಲು ದೇವರೇ ಕೊಟ್ಟಂತ ವರ ಇದಾಗಿರಬಹುದು ಎಂದುಕೊಂಡು ಅದನ್ನು ಬಾರಿಸುತ್ತಾ ಅಲ್ಲಿಯೇ ಕುಳಿತು ಬಿಟ್ಟ. ಈಗ ಅವನು ದಿನವೂ ಮರದ ಕೆಳಗೆ ಹೋಗಿ ನಿದ್ದೆ ಮಾಡುವುದನ್ನು ಬಿಟ್ಟು ಕೊಳಲನ್ನು ಬಾರಿಸುತ್ತಾ ಕುಳಿತುಕೊಂಡ. ಹಸುಗಳು ಕೂಡ ಮೇಯಲು ಹೋಗದೆ ಆ ನಾದವನ್ನು ಕೇಳುತ್ತಾ ಅಲ್ಲಿಯೇ ಇದ್ದು ಬಿಡುತ್ತಿದ್ದವು. ಸಂಜೆ ಆಗುತ್ತಲೇ ಅವುಗಳನ್ನು ಹೊಡೆದುಕೊಂಡು ಹಿಂದಿರುಗಿ ಮನೆಗೆ ಬರುತ್ತಿದ್ದ. ಈಗ ದಿನಗಳು ಕಳೆದಂತೆ ಆ ಹಸುಗಳೆಲ್ಲ ಬಡವಾಗುತ್ತಾ ಸಾಯುವ ಸ್ಥಿತಿಗೆ ಬಂದವು. ಅವಕ್ಕೂ ಅವಕ್ಕೆ ಮೇವೇ ಇಲ್ಲದಂತಾಯಿತು. ರೈತನಿಗೆ ಇದು ತುಂಬಾ ದೊಡ್ಡ ಚಿಂತೆಯಾಯಿತು. ಇದಕ್ಕೆಲ್ಲ ಕಾರಣ ಏನಿರಬಹುದು ಅಂತ ತಿಳಿದುಕೊಳ್ಳಲು ಮಗನ ಹಸುಗಳ ಹಿಂದೆಯೇ ತಾನೂ ಕೂಡ ಒಂದು ದಿನ ಹೊರಡಲು ಸಿದ್ಧನಾದ. ಕಿರಿಯವನು ನಿತ್ಯದಂತೆ ಮರದ ಕೆಳಗೆ ಹೋಗಿ ಕುಳಿತುಕೊಂಡು ಕೊಳಲನ್ನ ಬಾರಿಸಲಾರಂಭಿಸಿದನು. ಹಸುಗಳೆಲ್ಲ ಆಲಿಸುತ್ತಾ ಅಲ್ಲೇ ನಿಂತವು. ರೈತನು ಕೂಡ ಆ ನಾದಕ್ಕೆ ಮುಗ್ಧನಾಗಿ ಅಲ್ಲೇ ನಿಂತು ಬಿಟ್ಟನು. ಸಂಜೆಯವರೆಗೆ ತಾನೆಲ್ಲಿದ್ದೇನೆ ಎಂಬ ಅರಿವು ಕೂಡ ಆ ರೈತನಿಗಾಗಲಿಲ್ಲ. ಕಿರಿಯವನು ಕೊಳಲು ಬಾರಿಸುವುದನ್ನು ನಿಲ್ಲಿಸಿದಾಗಲೇ ಕೂಡ ರೈತ ಹೇಳಲಿಲ್ಲ. ಕೊನೆಗೆ ತನ್ನ ಹಸುಗಳು ಬಡವಾಗಲು ಕಾರಣವೆಂಬುದನ್ನು ರೈತ ಅರಿತುಕೊಂಡ. ಮಗನ ಮೇಲೆ ಅವನಿಗೆ ಅತೀವ ಕೋಪ ಬಂತು. ಇವನಿಂದ ಯಾವ ಕೆಲಸ ಕೂಡ ಸಾಧ್ಯವಿಲ್ಲ ಎಂದು ಅವನನ್ನು ಚೆನ್ನಾಗಿ ಹೊಡೆದು, ನೀನು ಯೋಗ್ಯನಾಗಿ ದುಡಿಯುವವರೆಗೂ ಮನೆ ಕಡೆ ಬರಬೇಡ ಎಂದು ಹೊರಹಾಕಿದನು. ಕಿರಿಯನು ಆ ಕೊಳಲನ್ನು ತೆಗೆದುಕೊಂಡು ಮನೆಯಿಂದ ಹೊರಟನು. ಅವನಿಗೆ ಈಗ ಎಲ್ಲಿಗೆ ಹೋಗಬೇಕೆಂಬ ಸಮಸ್ಯೆ ಕಾಡಲಾರಂಭಿಸಿತು. ಏನು ಅರಿಯದ ಮುಗ್ಧ ತನ್ನ ಹಳ್ಳಿಯನ್ನು ಬಿಟ್ಟು ಎಂದು ಎಲ್ಲಿಗೆ ಹೋದವನಲ್ಲ. ಈಗ ಎಲ್ಲಿಗೆ ಹೋಗಬೇಕೆಂಬುದು ಅವನಿಗೆ ತಿಳಿಯಲಿಲ್ಲ. ಕಿರಿಯವನು ದಿನವೂ ತಾನು ಹೋಗಿ ಕುಳಿತುಕೊಳ್ಳುತ್ತಿದ್ದ ಮರದ ಕೆಳಗೆ ಕುಳಿತ. ಅವನ ಮುಖ ನಿರಾಶೆಯಿಂದ ಬಾಡಿತ್ತು. ಈಗ ಎಲ್ಲಿಗೆ ಹೋಗಬೇಕೆಂಬುದೇ ಅವನಿಗೆ ಅರ್ಥವಾಗುತ್ತಿರಲಿಲ್ಲ. ಒಂದೆಡೆ ಹೊಟ್ಟೆ ತುಂಬಾ ಹಸಿವಾಗುತ್ತಿತ್ತು. ಹಾಗೆಯೇ ಮರದ ಕೆಳಗೆ ಕುಳಿತು ಕೊಳಲನ್ನ ನುಡಿಸಲಾರಂಭಿಸಿದ. ಈ ದಿನ ಅವನ ಕೊಳಲಿನಲ್ಲಿ ಇನ್ನೂ ಹೆಚ್ಚಿನ ಆಕರ್ಷಣೆ ಇತ್ತು. ಗಂಗಾ ನದಿಗೆ ಕೆಲವು ಜನ ಅಪ್ಸರೆಯರು ಸ್ನಾನಕ್ಕಾಗಿ ಬರುತ್ತಿದ್ದರು. ಈ ಬಾಲಕನ ಪರಿಸ್ಥಿತಿಯನ್ನು ಕಂಡು ಅವರಿಗೆ ಇವನ ಮೇಲೆ ಕರುಣೆ ಉಂಟಾಯಿತು. ಅವರು ಇವನನ್ನ ಎತ್ತಿಕೊಂಡು ತಮ್ಮ ಲೋಕಕ್ಕೆ ಹೊರಟು ಹೋದರು. ಅಪ್ಸರೆಯರ ಲೋಕದ ಅಂದಚಂದವನ್ನು ನೋಡಿ ಕಿರಿಯನು ದಿಗ್ಭ್ರಾಂತನಾದನು. ಗಂಗಾ ನದಿಗೆ ಸ್ನಾನಕ್ಕೆಂದು ಬಂದವರು ಗಂಧರ್ವರಾಜನ ರಾಣಿಯಾಗಿದ್ದರು. ಅವರು ಇವನನ್ನು ತಮ್ಮ ಅರಮನೆಗೆ ಕರೆದೊಯ್ದರು ಮತ್ತು ಬಹಳ ಮಮತೆಯಿಂದ ಇವನಿಗೆ ಯಾವ ಕೊರತೆಯಾಗದಂತೆ ಸತ್ಕಾರಕ್ಕೆ ಏರ್ಪಾಡು ಮಾಡಿದರು. ಕೆಲವು ದಿನ ಕಿರಿಯ ಅಲ್ಲೇ ಸುಖವಾಗಿದ್ದ. ಆದರೆ ಕೆಲವು ದಿನಗಳಲ್ಲಿ ಅವನಿಗೆ ಈ ವೈಭವವೆಲ್ಲ ಬೇಸರವಾಗಿ ಹೋದವು. ಆಗ ಅವನಿಗೆ ತನ್ನ ಕೊಳಲಿನ ನೆನಪಾಗಿ ಅದನ್ನು ತೆಗೆದುಕೊಂಡು ಬಾರಿಸಲಾರಂಭಿಸಿದ. ಆ ಇಂಪಾದ ನಾದವನ್ನು ಕೇಳಿ ಅಪ್ಸರೆಯೆಲ್ಲ ಬಂದು ಅವನ ಸುತ್ತ ನಿಂತರು. ಆ ಕೊಳಲಿನ ನಾದಕ್ಕೆ ಅವರೆಲ್ಲ ಮುಗ್ಧರಾಗಿ ಹೋದರು. ಈ ಸುದ್ದಿ ಗಂಧರ್ವರಾಜನಿಗೂ ಕೂಡ ತಲುಪಿತು. ಅವನು ಕಿರಿಯನನ್ನು ಕರೆದು ತನ್ನ ದರ್ಬಾರಿಗೆ ಕರೆಸಿಕೊಂಡನು. ಗಂಧರ್ವರಾಜನ ದರ್ಬಾರಿನಲ್ಲಿ ಆ ಕಿರಿಯನು ಕೊಳಲನ್ನು ಬಾರಿಸಲಾರಂಭಿಸಿದನು. ಗಂಧರ್ವರಾಜ ಕೂಡ ಆ ಕೊಳಲಿನ ನಾದವನ್ನು ಕೇಳುತ್ತಾ ಮಂತ್ರಮುಗ್ಧರಾಗಿ ಬಿಟ್ಟರು. ಅದಕ್ಕಿಂತಲೂ ಅವನ ಪಕ್ಕದಲ್ಲಿ ಕುಳಿತ ಅವನ ಮಗಳು ಕೂಡ ಇನ್ನೂ ಮುಗ್ಧಳಾದಳು. ಇಂತಹ ಪ್ರತಿಭಾವಂತ ನಮ್ಮ ದರ್ಬಾರಿನಲ್ಲಿ ಇರುವುದು ನಮಗೆ ಗೌರವ ವಿಷಯ ಎಂದು ರಾಜ ಭಾವಿಸಿ ಕಿರಿಯನನ್ನು ಕರೆದು ತನ್ನ ಆಸ್ಥಾನದಲ್ಲೇ ಉಳಿಸಿಕೊಳ್ಳುವ ವ್ಯವಸ್ಥೆ ಮಾಡಿದನು ಮತ್ತು ಅವನಿಗೆ ತನ್ನ ಮಗಳನ್ನು ಕೊಟ್ಟು ವಿವಾಹವನ್ನು ಮಾಡಿದ. ತನ್ನ ಲೋಕವನ್ನು ಮರೆತು ಕಿರಿಯ ಗಂಧರ್ವ ಲೋಕದಲ್ಲಿ ಆರಾಮಾಗಿ ಇದ್ದ. ಸ್ನೇಹಿತರೆ, ಈ ಕತೆ ಮೂಲಕ ನಾವು ನೀವೆಲ್ಲರೂ ತಿಳಿದುಕೊಳ್ಳಬೇಕಾದ ವಿಷಯ ಏನಂದ್ರೆ, ಯಾರು ಕೂಡ ಈ ಜಗತ್ತಿನಲ್ಲಿ ಅಥವಾ ಈ ಒಂದು ಸಮಾಜದಲ್ಲಿ ಕೆಲಸಕ್ಕೆ ಬಾರದವರು ಅಲ್ಲ. ಅಂದರೆ ಪ್ರತಿಯೊಬ್ಬರಿಗೂ ದೇವರು ಏನಾದರೂ ಒಂದು ಕೌಶಲ್ಯ ಕೊಟ್ಟೇ ಇರ್ತಾನೆ. ನೋಡಿ, ದೇವರು ಯಾವ ರೂಪದಲ್ಲಿ ಬೇಕಾದರೂ ಏನು ಬೇಕಾದರೂ ಕೊಡಬಲ್ಲ. ಇವನಿಗೆ ಅಂದರೆ ಕಿರಿಯನಿಗೆ ದೇವರು ಕೊಳಲಿನ ಮುಖಾಂತರ ಒಂದು ಲಕ್ಕನ್ನು ಕೊಡ್ತಾನೆ. ಅದನ್ನು ತೆಗೆದುಕೊಂಡು ಅದನ್ನು ಸಮರ್ಪಕವಾಗಿ ಬಳಸಿಕೊಂಡು ಆತ ತನ್ನ ಜೀವನ ನಡೆಸಿದ. ಹಾಗೆ ದೇವರು ನಮಗೆ ಏನಾದರೂ ಯಾವುದಾದ್ರೂ ವಿಷಯದಲ್ಲಿ ಏನಾದರೂ ಕೊಡ್ತಾ ಇರ್ತಾನೆ. ಅದನ್ನು ತೆಗೆದುಕೊಂಡು ಅದನ್ನು ಸಮರ್ಪಕವಾಗಿ ಬಳಸಿಕೊಳ್ಳುವ ಜಾಣ್ಮೆ ನಮ್ಮಲ್ಲಿದ್ದರೆ ಸಾಕು, ನಾವು ಎಲ್ಲಿ ಕೂಡ ಬದುಕ್ತೀವಿ, ಯಾವುದನ್ನು ಕೂಡ ಸಾಧನೆ ಮಾಡ್ತೀವಿ ಅಂತ ಈ ಕಥೆಯ ಮುಖಾಂತರ ನಾವು ತಿಳಿದುಕೊಳ್ಳಬೇಕಾಗಿದೆ. ಧನ್ಯವಾದಗಳು ಸ್ನೇಹಿತರೆ. ಆದಷ್ಟು ಬೇಗ ಮುಂದಿನ ಕಥೆಯಲ್ಲಿ ಸಿಗೋಣ. ಮತ್ತೊಂದು ಮುಖ್ಯವಾದ ವಿಷಯ ಸ್ನೇಹಿತರೆ, ಹಲವಾರು ಜನರು ಈ ಕಥೆಗಳನ್ನ ಕೇಳಿಕೊಂಡು ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡದೆ ಹಾಗೆ ಹೋಗ್ತಾ ಇದ್ದಾರೆ. ನಮ್ಮ ಈ ಚಿಕ್ಕ ಪ್ರಯತ್ನಕ್ಕೆ ನಿಮ್ಮ ಮೆಚ್ಚುಗೆ ಇರಲಿ. ನಿಮ್ಮ ಲೈಕ್ ನಮ್ಮನ್ನು ಮತ್ತಷ್ಟು ಹುರಿದುಂಬಿಸಿ ಇನ್ನಷ್ಟು ವಿಶೇಷವಾದ ಕಥೆಗಳನ್ನು ನಿಮ್ಮ ಮುಂದೆ ತರುವಲ್ಲಿ ನಾವು ಯಶಸ್ವಿಯಾಗುತ್ತೇವೆ. Please subscribe, share, like. Thank you. Bye bye.